ನೀನ ಮಾಡ, ನೀನೇ ಹಿಡ್ಕೊಂಡು ನೀ ಹೋಗಿ ಕುಂದ್ರು ಕುಂದ್ರು. ಇಲ್ಲ, ಅಲ್ಲೇ ಕುಂದ್ರ ನಾನು.
ನಿಧಾನ ಹೇಳಿ ಒಟ್ಟಿಗೆ. ಗುರು ವಂದನೆ ಒಟ್ಟಿಗೆ ಮಾಡೋಣ. ಸ್ಟಾರ್ಟ್. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ ತತ್ಪದಂ ದರ್ಶಿತಮೇನ ತಸ್ಮೈ ಶ್ರೀ ಗುರವೇ ನಮಃ.
ಮಾತಾಡಬೇಡಲ್ಲ, ದರಿದ್ರ ನನ್ನ.
ಓಂ ಶ್ರೀ ವಿಶ್ವೇಶ್ವರಾಯ ನಮಃ.
ಹಾಲು ಕುಡೀರಿ. ಹಾಲು ಕುಡಿದು ಒಂದು 15-20 ನಿಮಿಷ ಕ್ಲಾಸಿಗೆ ಹೋಗ್ರಿ, ಹಾಜರಿ ಕೊಡ್ರಿ.
ಇದಕ್ಕೆ ಸರ್ವಾಂಗಾಸನ. ಚಪ್ಪಾಳೆ ಹಾಕ್ಬೇಕು ಜೋರಾಗಿ ನಾವು. ನಿಧಾನ ತಳಗ್ ಬಿಡಪ್ಪ, ನಿಧಾನ ತಳಗ್ ಬಿಡು, ನಿಧಾನ ತಳಗ್ ಬಿಡು. ಏ ನೀನು ನಾಲ್ಕು ಜನ ಆ ಕಡೆ ಹೋಗ್ರಿ, ಫೋಟೋ ಸರಿ ಬರಂಗ್ ಆ ಕಡೆ ಹೋಗ್ರಿ. ಅಲ್ಲಿ ಫೋಟೋ ಹೊಡೆಯತ್ತಾರ ಸರ್. ಆ ಕಡೆ ಬರ್ರಿ. ಓಕೆ, ಎಲ್ಲರೂ ಕೂಡ ಮಾಡೋಣ. ಹಾ, ಆಗಲಗತ್ತೆ. ಆರಾಮಾಗಿ ಮನ್ಕೊಡ್ರಿ, ನೇರ ಮನ್ಕೊಡ್ರಿ. ಕಾಲು ಎರಡು ಜೋಡಿಸ್ಕೊಡ್ರಿ, ಸೀದಾ ಇರ್ಲಿ. ಕೈ ಕಾಲು ಎರಡು ಜೋಡಿಸ್ಕೋರಿ, ಕಾಲು ಎರಡು ಜೋಡಣೆ ಆಗಿರಲಿ.
ಕಣ್ಣು ಮುಚ್ಚ್ರಿ. ನಿಮ್ಮ ಏನದ ಮುಖ ಅಥವಾ ನಿಮ್ಮ ಕತ್ತು ಸೀದಾ ಇರಲಿ. ಏ, ಅಲ್ಲಿ ಸಾಲಿ ಕಟ್ ಮಾಡಿ. ಕತ್ತು ಸೀದಾ ಇರಲಿ, ಅಳಗಾಡಬಾರ್ದು. ಕಾಲ್ ಮೇಲೆ ಕಾಲು ಹಾಕೋದು ನೋಡಿ ಯಾರೋ ಇಲ್ಲಿ. ಕಾಲು ಸೀದಾ ಇರಲಿ. ಇದಕ್ಕೆ ಶವಾಸನ. ಶವ ಅಂದ್ರೆ ಸತ್ ಹೆಣದಗತೆ ಮನ್ಕೊಳ್ಳೋದು. ಏ, ನಗುದು ಯಾಕೆ? ಉಸಿರಾಟವನ್ನ ನಿಧಾನವಾಗಿರಲಿ, ಉಸಿರಾಟ ನಿಧಾನವಾಗಿರಲಿ. ಕಾಲ್ ಸೀದಾ ಇರಲಿ. ಕಾಲ್ ಸೀದಾ ಮಾಡ್ತಮ್ಮ ಯಾರ? ಕಾಲ್ ಸೀದಾ ಮಾಡ್ರಿ, ಕಾಲ್ ಸೀದಾ ಮಾಡ. ಮುಖ ಮಾತಾಡಬಾರ್ದು, ಕೈ ಅಳಗಾಡಿಸ್ಬಾರ್ದು ಯಾರು, ಎಲ್ಲಿ ಏನು ಸ್ಪರ್ಶ ಬರಬಾರ್ದು. ಅಳಗಾಡಿಸ್ಬೇಡ್ರಿ, ಕೈ ಕಾಲುಗಳ ಅಳಗಾಡಿಸ್ಬೇಡ್ರಿ. ಕಣ್ ಮುಚ್ಚ್ರಿ, ಕಣ್ ಮುಚ್ಚ್ರಿ. ಓಯ್, ಕಣ್ ಮುಚ್ಚ್ರಿ. ಏಯ್ ಸರ್, ಅಲ್ಲಿ ನೋಡ್ರಿ ಯಾರು. ಕಣ್ ಮುಚ್ಚ್ರಿ. ಅಲ್ಲಿ ವಿಡಿಯೋ ಬರಕತ್ತ ಹತ್ರ. ಯಾರು ತಪ್ಪು ಮಾಡ್ತೀರಿ ಅನ್ನೋದು ಬಡಗಿ ತಗೋತಾನ ಆಮೇಲೆ. ಸೀದಾ ನೋಡ್ರಿ, ಕಣ್ ಮುಚ್ಚ್ರಿ. ಉಸಿರಾಟವನ್ನ ಗಮನದಲ್ಲಿ ಇಟ್ಕೊಡ್ರಿ. ಉಸಿರಾಟ, ಉಸಿರಾಟ, ಉಸಿರಾಟ ಗಮನದಲ್ಲಿರಲಿ. ಮಾತು ಕಡಿಮೆ, ಮಾತು ಕಡಿಮೆ. ಅಲ್ಲಿ ಯಾರು ಏನೋ ಬೇರೆ ಸೌಂಡ್ ಬರಾಕತ್ತಾರ, ಬಡಿತು ಮತ್ತ. ಕೈ ಕಾಲುಗಳನ್ನ ಅಳಗಾಡ್ಸ್ರಿ, ಕೈ ಕಾಲುಗಳನ್ನ ಅಳಗಾಡ್ಸ್ಕೊಡ್ರಿ, ಕೈ ಉಜ್ಕೊಡ್ರಿ, ಮುಖಕ್ಕೆ ಸ್ಪರ್ಶ ಮಾಡ್ಕೊಡ್ರಿ. ನಿಧಾನ ನಿಮ್ಮ ಎಡಗಡೆ ತಿರುಗ್ರಿ, ಎಡಗಡೆ ತಿರುಗ್ರಿ, ಎಡಗಡೆ, ಎಡಗಡೆ. ಬಲಗೈ ಸೈಡಿಗೆ ಊರ್ರಿ, ಬಲಗೈ ಊರ್ಕೊಡ್ರಿ. ನಿಧಾನ ಹೇಳ್ರಿ. ಬಲಗೈ ಊರಿ ಸೈಡಿಗೆ ಹೇಳ್ಬೇಕು, ಸ್ಟ್ರೇಟ್ ಹೇಳ್ಬಾರ್ದು. ಬಲಗೈ ಎಲ್ಲಿ ಊರ್ಬೇಕು? ನೆಲಕ್ಕೆ ಊರ್ಬೇಕು ಅದನ್ನ. ಹಾ, ಕೈಲಾಸ್ ಕೊಡ್ರಿ.
ಅಷ್ಟೇ ನೇರವಾಗಿ ಕೂಡ್ರಿ. ಓಂಕಾರ ಮುಕ್ತಾಯ, ಓಂಕಾರ ಮುಕ್ತಾಯ.
ನನ್ನ ಹೆಸರು ನಂದೀಶ್ ಕಾಡ್ದೇವರ್. ಪ್ರತಿ ವರ್ಷ ಜೂನ್ 21ರಂದು ವಿಶ್ವ ಯೋಗ ದಿನವನ್ನು ಆಚರಿಸುತ್ತೇವೆ. ಈ ವರ್ಷ ನಾವು 10ನೇ ವಿಶ್ವ ಯೋಗ ದಿನವನ್ನು ಆಚರಿಸುತ್ತೇವೆ. ಯೋಗ ದೇಹಕ್ಕೆ ಹಾಗೂ ಮೆದುಳಿಗೆ ಹೊಸ ಶಕ್ತಿಯನ್ನು ನೀಡುತ್ತದೆ. ವಿಶ್ವ ಯೋಗ ದಿನದ ಉದ್ದೇಶವು ಅನೇಕ ಭೌತಿಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳ ಬಗ್ಗೆ ಪ್ರಪಂಚದ ಜನರಿಗೆ ಅರಿವು ಮೂಡಿಸುವುದಾಗಿದೆ. 2024ರ ಯೋಗ ದಿನದ ಉದ್ದೇಶವು ಥೀಮ್ ಹಾಗೂ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಎಂಬುದಾಗಿದೆ. ಅಮೇರಿಕಾ, ಚೀನಾ ದೇಶ ಸೇರಿದಂತೆ 190ಕ್ಕೂ ಹೆಚ್ಚು ದೇಶಗಳು ಈ ವಿಶ್ವ ಯೋಗ ದಿನವನ್ನು ಒಪ್ಪಿಕೊಂಡು ಆಚರಿಸುತ್ತಿವೆ. 2015ರಲ್ಲಿ ವಿಶ್ವ ಯೋಗ ದಿನವನ್ನು ಸವಿನೆನಪಿಗಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ 10 ರೂಪಾಯಿ ನಾಣ್ಯವನ್ನು ಬಿಡುಗಡೆ ಮಾಡಲಾಯಿತು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣಕ್ಕೆ ಚಕ್ರ ವಿರಾಮ ನೀಡುತ್ತೇನೆ. ಜೈ ಹಿಂದ್.
ಯೋಗದ ಮಹತ್ವವನ್ನು ತಿಳಿಸಿಕೊಟ್ಟಂತಹ ಮುದ್ದು ವಿದ್ಯಾರ್ಥಿನಿಗೆ ಧನ್ಯವಾದಗಳು. ವಜ್ರಾಸನದಲ್ಲಿ ಕೂಡುದು ಗೊತ್ತೈತಿ ನಿಮ್ಗೆ ಆಲ್ರೆಡಿ. ವಜ್ರಾಸನದಲ್ಲಿ ಕುತ್ಕೊಂಡ್ರಿ ಎಲ್ಲರೂ. ನಿಧಾನ ಉಸಿರಾಟ ಗಮನ ಇಟ್ಕೊಡ್ರಿ. ಹಣಿ ನಿಮ್ಮ ನೆಲಕ್ಕೆ ಹತ್ಕೋಬೇಕಲ್ಲಿ ಹಾಸಿಗೆ. ಕರೆಕ್ಟಾಗಿ ನೋಡ್ರಿ. ಎದ್ದು ಯಾರು ನೋಡಬಾರ್ದು. ಸೀದಾ ಕೈ ಸೀದಾ ಇರಬೇಕು. ಕೈ ಸೀದಾ ಇರ್ಲಿ. ಮುಂದಿನ ಕೈ, ಮುಂದಿನ ಕೈ ಸೀದಾ ಇರ್ಲಿ. ಸೌಂದರ್ಯ, ಐಶ್ವರ್ಯ ಯಾರು ನೋಡಿಲ್ಲ. ಮುಂದೆ ಕೈ ಸೀದಾ ಮಾಡ. ಕೈ ಸೀದಾ ಮಾಡ್ರಿ. ಶಶಾಂಕಾಸನ. ನೆಕ್ಸ್ಟ್ ಸೀದಾ ಹಂಗ ಕೈ ಮುಂದಿಟ್ಕೊಂಡು ಸೀದಾ ಹೇಳ್ರಿ. ನಿಧಾನ ತಳ ತೋರ್ ಕೈಯ. ಓಕೆ, ನಿಮ್ಮ ಕಾಲುಗಳನ್ನ ಮುಂದಿಟ್ಕೊಳ್ರಿ. ಓಕೆ, ಇದು ಯಾವ ಆಸನ? ವಜ್ರಾಸನ. ಜೋರಾಗಿ ಹೇಳ್ರಿ. ಇನ್ನು ನೆಕ್ಸ್ಟ್ ಮಾಡೋದು ನಾವು ಶಶಾಂಕಾಸನ. ಯಾವ್ದು? ಶಶಾಂಕಾಸನ.